ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಧನುರ್ಮಾಸದ ಶುಕ್ರವಾರದ ದಿನ ರಾತ್ರಿ ನಮಗೆ panchamithithi ಬಂದಿದೆ. ಅಂದ್ರೆ ಹತ್ತು ಗಂಟೆ ಮೇಲೆ ಬಂದಿರೋದ್ರಿಂದ varahidevi ಬಂದು ರಾತ್ರಿ ದೇವತೆ. ನಾಲ್ಕನೆಯ ತಾರೀಕು ನಮಗೆ ಹತ್ತು ಒಂದರವರೆಗೆ ಈ panchamithithi ಇರೋದ್ರಿಂದ ಪರಿಹಾರವನ್ನ ನೀವೆಲ್ಲರೂ ಕೂಡ ತಪ್ಪದೆ ಮಾಡ್ಕೋಬಹುದು. ಯಾಕಂದ್ರೆ ಎರಡು ದಿನ ಬರುತ್ತೆ ರಾತ್ರಿ ದೇವತೆ. ಏನು ಮಾಡದೇ ಇದ್ರು ಕೂಡ ಈ ಮಂತ್ರ ಜಪ ಮಾಡಿದ್ರೆ ಸಾಕು, ಆ ತಾಯಿ ನಮ್ಮ ಕೋರಿಕೆಗಳು ನಿಂತ ಜಾಗದಲ್ಲಿ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಡ್ತಾಳೆ. ಈ ಪರಿಹಾರಗಳನ್ನ ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ತಾಯಿಯನ್ನು ಗುಪ್ತ varahidevi ಅಂತ ಕರೆಯೋದ್ರಿಂದ ಗುಪ್ತವಾಗಿಯೂ ಕೂಡ ಆ ತಾಯಿಯನ್ನ ಪೂಜೆ ಮಾಡ್ತಾ ಇರ್ತಾರೆ. ಯಾರು ಈ ತೋಟದ ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ ನೋಡಿ, ತೋಟದಲ್ಲಿ ಅದು ಇದು ಬೆಳೀತಾ ಇರ್ತಾರೆ ನೋಡಿ, ಅವ್ರಿಗೆ ವ್ಯಾಪಾರ ಸರಿ ಆಗ್ತಾ ಇರೋದಿಲ್ಲ. ಹಾಗೆ ನಾವು ಬೆಳೀತಿರುವಂತ ಬೆಳೆಗಳು ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತ ಈ ರೀತಿ ಏನಾದ್ರೂ ತೊಂದರೆಗಳಿದ್ರು ಕೂಡ ಆ ತಾಯಿಯ ಫೋಟೋವನ್ನ ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಜಮೀನಿನಲ್ಲಿ ಇಟ್ಟು ಪೂಜೆಯನ್ನ ಮಾಡಬಹುದು. ನಮ್ಗೆ ಏನು ದಿಕ್ಕು ತೋಚ್ತಾ ಇಲ್ಲ, ನಮ್ಮ ಕಷ್ಟಕ್ಕೆ ಯಾರು ಕೈ ಹಿಡಿತಾ ಇಲ್ಲ, ಯಾರು ಸ್ಪಂದಿಸ್ತಾ ಇಲ್ಲ ಅನ್ನೋ ಅಂತ ಟೈಮಲ್ಲಿ ನಾವು ಈ ಮಂತ್ರಗಳನ್ನ ಹೇಳ್ಕೊಂಡಾಗ ಆ ತಾಯಿ ನಮ್ಗೆ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಫೋಟೋ ಅಥವಾ ವಿಗ್ರಹ ಏನಾದ್ರೂ ಇದ್ರೆ ನೀವು ಆ ತಾಯಿಗೆ ಕುಂಕುಮ ಅಭಿಷೇಕ ಮಾಡಿ ಅಥವಾ ಅರಿಶಿಣ ಅಭಿಷೇಕ ಕೂಡ ಮಾಡಬಹುದು. ಇನ್ನು ವಿಶೇಷವಾಗಿ ಜೇನುತುಪ್ಪದ ಅಭಿಷೇಕನೂ ಕೂಡ ಮಾಡಬಹುದು. ಅದು ಆ ತಾಯಿಗೆ ತುಂಬಾನೇ ಪ್ರೀತಿಕರ. ಈ ತರ ಮಾಡ್ಬೋದು ನೀವು. ಸಾಕಷ್ಟು ಜನ ಒಡವೆಗಳನ್ನ ತೆಗೆದುಕೊಳ್ಳುವವರಿಗೆ ತುಂಬಾ ಜನಕ್ಕೆ ಕನಸಿನ ಮಾತು ಅಂತಾನೆ ಹೇಳ್ಬೋದು. ಈಗಿನ ಒಂದು ರೇಟ್ಗಳನ್ನ ನಾವು ನೋಡಿದಾಗ ಅದಕ್ಕೋಸ್ಕರ ಇಟ್ಟಿರುವಂತ ಒಡವೆಗಳಾದ್ರೂ ನಾವು ಬಿಡಿಸ್ಕೋಬೇಕು. ಒಂದೊಂದು ರೂಪಾಯಿ ಕೂಡಿಟ್ಟು ನಾವು ಕಷ್ಟಪಟ್ಟು ತಗೊಂಡಿದ್ದೀವಿ, ಏನೋ ಕಷ್ಟ ಬಂದಾಗ ನಾವು ಅದನ್ನ ಇಟ್ಟಿದ್ದೀವಿ, ಅದನ್ನ ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಯಾರಿಗೆ ಅನಿಸ್ತಾ ಇರುತ್ತೆ ನೋಡಿ. ನೀವು ಆ panchamithithi ಎಂದು ನೀವು ಆ ತಾಯಿಯ ನಾಮ ಮಂತ್ರಗಳನ್ನ ಹೇಳ್ಕೊಳ್ಳಿ ಸಾಕು. ಏನು ಬಂದಿಲ್ಲ ಅಂದ್ರೂ ಕೂಡ ವಜ್ರಘೋಷ ಮಂತ್ರನ ಹೇಳಿದ್ರೆ ಸಾಕಾಗುತ್ತೆ. ಇಲ್ಲ ಅಂದ್ರೆ ಇವತ್ತು ಆ ಒಂದು ಮಂತ್ರ ಹೇಳ್ಕೊಂಡು ಕೂಡ ನೀವು ಆ ತಾಯಿಯ ವಿಗ್ರಹ ಇಲ್ಲ ಅಂದ್ರೂ ಕೂಡ ಒಂದು ದೀಪವನ್ನ ಹಚ್ಚಿ ಮಣ್ಣಿನ ದೀಪ, ಪಂಚದೀಪಾರಾಧನೆಯನ್ನು ಕೂಡ ಮಾಡ್ಬೋದು ಅಥವಾ ಪಂಚಬತ್ತಿಯ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ದೀಪದ ಮುಂದೆ ಒಂದು ಪ್ಲೇಟನ್ನ ಇಟ್ಬಿಟ್ಟು ತಾಯಿಯ ನಾಮಸ್ಮರಣೆಯನ್ನು ಮಾಡುತ್ತಾ ನೀವು ಕುಂಕುಮಾರ್ಚನೆಯನ್ನ ಮಾಡಿ. ಆಗ ನೀವು ಏನು ಒಡವೆಗಳನ್ನ ಇಟ್ಟಿರ್ತೀರಾ, ಸಾಲಗಳನ್ನ ಮಾಡಿರ್ತೀರಾ, ಅದನ್ನ ತೀರ್ಸ್ಕೊಳ್ಳೋದಕ್ಕೆ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದಾಗುತ್ತೆ. ಕುಂಕುಮಾರ್ಚನೆ ಮಾಡೋದ್ರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ, ಸರ್ವ ದೋಷಗಳು ಕೂಡ ತೊಲಗೋಗುತ್ತೆ. ಈ ಕುಂಕುಮ ಅರ್ಚನೆ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮೂರು ಅಥವಾ ಐದು ಪಂಚಮಿ ನಾವು ಮಾಡ್ತೀವಿ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ಮಾಡಿ. ನಿಮ್ಗೆ ಮನೆ ಕಟ್ಟೋದಿದ್ರೆ ಅಥವಾ ಮದ್ವೆ ಮಾಡೋದಿದ್ರೆ ಅಥವಾ ಏನಾದ್ರೂ ಸಾಲ ತೀರ್ಸೋದಿದ್ರೆ, ಏನೇ ಒಂದು ದೊಡ್ಡ ದೊಡ್ಡ ಕೆಲ್ಸಗಳಿಗೆ ಕೈ ಹಾಕೋದಿದ್ರೆ ಅದು ನಿರ್ವಿಘ್ನವಾಗಿ ಆಗ್ಬೇಕು ತಾಯಿ ಅಂತ, ಅದೆಲ್ಲ ನಿರ್ವಿಘ್ನವಾಗಿ ಕೈಗೂಡ್ಬೇಕು ಅಂತ ಅಂದ್ರೆ ಆ ತಾಯಿಗೆ ನೀವು ತೆಂಗಿನಕಾಯಿಯ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು, ಅಥವಾ ಈ ರೀತಿ ಪಂಚಬತ್ತಿಯ ದೀಪಾರಾಧನೆ ಆದರೂ ಕೂಡ ಮಾಡಿ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರುವಂತ ಪರಿಹಾರ, ಐದು ರೂಪಾಯಿದು ಐದು ಗೋಲ್ಡ್ ಕಾಯಿನ್ ಅನ್ನ ತಗೊಳ್ಳಿ. ಅದು ಗೋಲ್ಡ್ ಕಲರೇ ಇರಬೇಕು. ಸಾಧ್ಯವಾದಷ್ಟು ಗೋಲ್ಡ್ ಕಾಯಿನ್ ಇರೋ ಅಂಥದ್ನೇ ತಗೊಳ್ಳಿ. ಅದನ್ನ ತಗೊಂಡು ನೀವು ಐದು ರೂಪಾಯಿದು ಐದು ಕಾಯಿನ್ ತಗೊಂಡು ಒಂದು ಪ್ಲೇಟ್ನಲ್ಲಿ ಇಡೀ ಫೋಟೋ ವಿಗ್ರಹ ಇಲ್ಲ ಅಂತ ಅಂದ್ರೆ, ನಿಮ್ಮ ಹತ್ರ ಏನಾದ್ರೂ ಫೋಟೋ ವಿಗ್ರಹ ಇದ್ರೆ ನೀವು ಆ ತಾಯಿಯನ್ನ ಕ್ಲೀನ್ ಆಗಿ ಒರೆಸಿ ಅರಿಶಿಣ, ಕುಂಕುಮ, ಗಂಧ ಇವನ್ನೆಲ್ಲ ಇಟ್ಟು ಕೆಂಪು ಹೂಗಳಿಂದ ಅಲಂಕಾರವನ್ನ ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನ ಹಾಕಿ ತುಂಬಾನೇ ಚೆನ್ನಾಗಿರುತ್ತೆ. ಈ ದಿನ ನಾವು ಆ ರೀತಿ ಅಲಂಕಾರವನ್ನ ಮಾಡ್ಕೊಳ್ಳೋದು. ಆ ತಾಯಿಗೆ ಭೂಮಿಯ ಒಳಗಡೆ ಬೆಳೆದಿರುವಂತ ತರಕಾರಿಗಳಾಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು ತುಂಬಾನೇ ಪ್ರೀತಿಕರ. ಇವುಗಳಲ್ಲಿ ಯಾವ್ದಾದ್ರೂ ಒಂದಾದ್ರೂ ಇಡ್ಬೋದು, ಅಥವಾ ಯಾವುದು ಆಗಿರ್ಲಿಲ್ಲ ಅಂತ ಅಂದ್ರೆ ನೀವು ಗೆಣಸು, ಕಡಲೆಕಾಯಿ, ಕಬ್ಬು ಈ ತರ ನೀವು ಇಡ್ಬೋದು. ಇದು ಕೂಡ ಇಡೋದಿಕ್ಕೆ ಸಾಧ್ಯವಾಗ್ಲಿಲ್ಲ ಅಂತಂದ್ರೆ ಒಂದು ದಾಳಂಬಿ ಹಣ್ಣಾದ್ರೂ ಬಿಡಿಸ್ಬಿಟ್ಟು ಒಂದು ಪ್ಲೇಟ್ ನಲ್ಲಿ ಇಟ್ಟು ಆ ತಾಯಿಗೆ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ. ಅಥವಾ ಅದು ಆಗ್ಲಿಲ್ಲ ಅಂದ್ರೂ ಕೂಡ ಒಂದು ತುಂಡು ಬೆಲ್ಲ ಅಥವಾ ಬೆಲ್ಲದ ಪಾನಕ ಈ ತರ ನೀವು ಮಾಡ್ಬಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಅಥವಾ ಇದಕ್ಕೆಲ್ಲ ಸಾಲ ಮಾಡ್ಕೊಂಡು ಬೇರೆಯವ್ರ ಹತ್ರ ದುಡ್ಡಿಸ್ಕೊಂಡು ಮಾಡೋದಕ್ಕೆಲ್ಲ ಹೋಗ್ಬೇಡಿ. ನಿಮ್ ಕೈಲಿ ಏನಾಗುತ್ತೋ ಅಷ್ಟನ್ ಮಾತ್ರ ಮಾಡಿ. ನಾವು ಬರೀ ಕೈ ಮುಗಿದ್ರು ಕೂಡ ಆ ತಾಯಿಗೆ ತುಂಬಾನೇ ಸಂತೋಷವಾಗುತ್ತೆ. ನಮ್ಮ ಮನಸ್ಸಲ್ಲಿ ನಿಷ್ಕಲ್ಮಶವಾಗಿ ನಾವು ಆ ತಾಯಿ ಮುಂದೆ ನಿಂತ್ಕೊಂಡು ತಾಯಿ ನಮಗೆ ದಾರಿ ತೋರ್ಸಮ್ಮ ಅಂತ ಕೇಳ್ಕೊಳ್ಳಿ. ಈ ತರ ಇದ್ರೆ ನೀವು ಮಾಡಿ ನೋಡಿ, ಇಲ್ಲ ಅಂದ್ರೆ ನೀವು ಹಾಗೆ ದೀಪವನ್ನ ಹಚ್ಬಿಟ್ಟು ಆ ತಾಯಿಗೆ ಐದೈದು ರೂಪಾಯಿದು ಐದು ಕಾಯಿನ್ಸ್ ಅನ್ನ ತಗೊಂಡು ಒಂದು ಪ್ಲೇಟ್ ನಲ್ಲಿ ಇಡ್ಬೇಕು. ಇಟ್ಬಿಟ್ಟು ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ನಿಮ್ಗೆ ಏನು ಕೋರಿಕೆ ಅಥವಾ ಸಮಸ್ಯೆ ಏನಿರುತ್ತೆ ಹೇಳಿ ಅದನ್ನ ನೀವು ಒಂದು ಚೀಟಿಯಲ್ಲಾದ್ರೂ ಕೂಡ ಬರಿಬೋದು, ಅಥವಾ ಹಾಗೆ ಹೇಳ್ಕೊಳ್ತೀವಿ ಅಂತ ಅಂದ್ರೂ ಕೂಡ ತೊಂದ್ರೆ ಇಲ್ಲ. ಹಾಗೆ ಹೇಳ್ಕೊಳ್ತಾ ನೀವು ಆ ಪ್ಲೇಟ್ ಅಲ್ಲಿ ಏನಾದ್ರೂ ನೀವು ಕೋರಿಕೆ ಬರ್ದಿದ್ರೆ ಕಾಯಿನ್ಸ್ ಇಟ್ಟಿರ್ತೀರಾ ಅಲ್ವಾ, ಕಾಯಿನ್ಸ್ ಜೊತೆ ನೀವು ನಿಮ್ಮ ಕೋರಿಕೆ ಅಥವಾ ತೊಂದ್ರೆ ಏನಿರುತ್ತೋ ಅದನ್ನ ಬರೆದು ಬಿಟ್ಟು ಆ ಕಾಯಿನ್ಸ್ ಜೊತೆ ಅದ್ರ ಮೇಲೆ ಇಟ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ತಾಯಿ ಈ ರೀತಿ ನಮ್ಗೆ ಇದೆ, ಇಂಥ ಸಮಸ್ಯೆಗಳನ್ನ ಬಗೆಹರಿಸಮ್ಮ ಅಂತ ಕೇಳ್ಕೊಂಡು ನಾನೀಗ ಒಂದು ಮಂತ್ರವನ್ನ ಹಾಕ್ತೀನಿ. ಆ ಮಂತ್ರವನ್ನ ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಓಂ ಹೈಂ ಕ್ಲೌಂ ಪೋತ್ರಿನಿ ನಮಃ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು ರಾತ್ರಿ ಮಲ್ಕೊಳ್ಳಿ. ನಾವು ಕೆಲ್ಸಗಳಿಗೆ ಹೋಗ್ಬಿಟ್ಟಿದೀವಿ, ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂತ ಹೇಳುವಂತವ್ರು ಮಂತ್ರ ಜಪ ಆದ್ರೂ ಮಾಡ್ಕೊಂಡು ರಾತ್ರಿ ಮಲ್ಕೊಳ್ಳಿ. ಆದ್ರೆ ಪಂಚಮಿ ಪೂಜೆ ಮಾಡ್ಕೊಳ್ಳೋದು ಬಹಳ ಶ್ರೇಯಸ್ಕರ. ನಮಗೆ ತಿಂಗಳಲ್ಲಿ ಎರಡು ಸಾಲಿ panchamithithi ಬರುತ್ತೆ. ಆ ದಿನಗಳಲ್ಲಿ ನಾವು ತಲೆಗೆ ಸ್ನಾನ ಮಾಡಿ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಾವು ದೇವರ ಪೂಜೆಯನ್ನ ಯಾವ ತರ ಮಾಡ್ತೀವೋ ನಾವು ಮನೆಯಲ್ಲಿ ಯಥಾವತ್ತಾಗಿ ವಾರ ವಾರ ಅದೇ ತರನೇ. ಇನ್ನು ಬೇರೆ ಸ್ಪೆಷಲ್ ಆಗಂತೂ ನೀವೇನು ಮಾಡೋದಿಲ್ಲ, ಇದೇ ರೀತಿನೇ ನೀವು ಮಾಡ್ಕೊಳ್ಳುವಂಥದ್ದು. ಏನ್ ನಿಮ್ಗೆ ಸಂಕಲ್ಪಗಳಿರುತ್ತೆ ನೋಡಿ, ಅಂದ್ರೆ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಅದನ್ನ ನೀವು ಮಾಡ್ಕೋಬೇಕಾಗುತ್ತೆ. ಇದರ ಜೊತೆಗೆ ನಿಂಬೆಹಣ್ಣು, ಐದು ನಿಂಬೆಹಣ್ಣನ್ನ ತಗೊಂಡು ನಿಮ್ಮ ಕೋರಿಕೆಗಳನ್ನ ಅದರ ಮೇಲೆ ಬರೆದು ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಚೀಟಿ ಬರೆದು ಕೂಡ ಪ್ಲೇಟಲ್ಲಿ ಇಡ್ಬೋದು. ಏನೇ ಮಾಡಿದ್ರು ಕೂಡ ಇವತ್ತು ಅಷ್ಟು ವಿಶೇಷವಾಗಿ ಇರುತ್ತೆ. ತಾಯಿಯನ್ನ ಅಮ್ಮ ಅಂತ ಕರೆದ್ರು ಕೂಡ ಸಾಕು ಸ್ನೇಹಿತರೆ. ರಾತ್ರಿ ಮಲಗುವಾಗ ನೀವು ನಂಬಿಕೆಯಿಂದ ಈ ಕೆಲಸಗಳನ್ನ ಮಾಡಿಕೊಂಡು, ನಾನಿಲ್ಲಿ ಮಂತ್ರವನ್ನ ಹಾಕಿದ್ದೆ ಅಲ್ವಾ, ಆ ಮಂತ್ರವನ್ನ ನೀವು ಮಲಗುವ ಮುನ್ನ ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು, ಅದಕ್ಕೂ ಮೇಲೆ ನೀವು ಹೇಳ್ಕೊಳ್ತೀವಿ ಅಂದ್ರೂ ಪರವಾಗಿಲ್ಲ, ಹೇಳ್ಕೊಳ್ಬೋದು, ತುಂಬಾ ಒಳ್ಳೆಯದೇನೆ. ಹಾಗೆ ಐದು ರೂಪಾಯಿ ಕಾಯಿನ ಐದನ್ನ ಇಟ್ಟು ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ ಅಲ್ವಾ, ಅದನ್ನ ಮಾರನೆಯ ದಿನ ನೀವು ತೆಗೆದ್ಬಿಟ್ಟು ನಿಮ್ಮ ದೇವ್ರ ಮನೆಗೆ ಏನಾದ್ರೂ ಪೂಜೆ ಸಾಮಾನು ಅವಶ್ಯಕತೆ ಇರುತ್ತೆ ಅಲ್ವಾ, ಅದನ್ನ ನೀವು ಕೊಂಡ್ಕೊಳ್ಬಹುದು. ಅದ್ರ ಜೊತೆಗೆ ದುಡ್ಡು ಸೇರಿಸ್ಕೊಂಡು ಇನ್ನೇನು ಅದನ್ನ ಬೇರೆ ರೀತಿ ಎಲ್ಲ ಬಳಸ್ಕೊಳ್ಬಾರ್ದು. ಈ ರೀತಿ ನಾನು ಹೇಳಿರುವ ರೀತಿ ಮಾಡಿ ನೋಡಿ, ನಿಮ್ಗೆಲ್ಲ ಒಳ್ಳೆಯದೇ ಆಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ friends. Take care, bye bye.